ಹೇಳ್ತಾರೆ, ನೀವೇನಂತ ಹೇಳಿದ್ರಿ?
ಆಯ್ತು, ನೀವು ಏನು ಮಾಡ್ಕೊಂಡ್ರೆ ಮಾಡ್ಕ್ಯಾರ.
ಅಲ್ಲಲ್ಲ.
ನಾ ಗುಂಪ್ನವನೇ, ನಾನು ಗುಂಪ್ನವನೇ, ಆ ಬುಕ್ದಾಗಿರೋನೆ. ಹಾಂ.
ಗಂಡ್ಮಕ್ಳ ಸಂಘ.
ಹ್ಞೂ, ಹಾಂ.
ಗಂಡ್ಮಕ್ಳ ಸಂಘ.
ಮತ್ತೆ ಯಾರು ನಂಬಿ ಕೊಟ್ರಿ ಇವಾಗ? ನಾಮಿನ್ ನಂಬಿ ಕೊಟ್ರ, ನಾಮಿಲ್ಲಾರ ಕೊಟ್ರ?
ನಾವೀಗ ಹೇಳುದು ಏನಂತ ಹೇಳಿದ್ರೆ, ನಿಮ್ಮಲ್ಲಿ ನಾವು ವಸೂಲಾತಿಗೆ ಅದು ಬಂದದಲ್ಲ, ನಿಮ್ಮಲ್ಲಿ ಮಾತಾಡ್ತೀವಿ, ಮಾತಾಡ್ಲಿಕ್ಕೆ ಅವಕಾಶ ಇಲ್ವಾ?
ಅಲ್ಲ, ನಿನ್ನೆ ಮಾತಾಡಿ ಕಳಿಸಿ ಬಗೆಹರಿಸಿ ಏನೋ ಮಾಡ್ಬೇಕು, ಕಟ್ಬೇಕಂತಾನೆ ಇತ್ತು ನಮ್ಗೆ.
15 ಮಂದಿ ಸ್ಟಾಪ್ ಕರ್ಸೋದು ಏನು? 15 ಜನ.
ನಿನ್ನೆ ನೈಟ್ 10 ಮಂದಿ ಮೇಲೆ ಬಂದಾರ ಮೇಡಮ್, ಅಲ್ಲದವ್ರು ಕೇಳಲ್ಲ. ಅಂದ್ರೆ ಯಾರು ಅವ್ರು ಬಂದಾರ ನಿನ್ನೆ? ನಿನ್ನೆ ಬಂದ್ ಮತ್ತು ಮೆಂಬರ್ಗಳು ಎದಕ್ಕೆ ಬರ್ಬೇಕು ಅಷ್ಟು ಮಂದಿ? ಏನಿತ್ತು ರಾತ್ರಿ ಹೊತ್ತು ಬರಕ್ಕೆ? ಇಷ್ಟೊತ್ನಾಗ ಇವಾಗ ಬೆಳಿಗ್ಗೆ ಬಂದ್ರೆ ಬರ್ಬೋದಿತ್ತಿಲ್ಲ.
ಎಷ್ಟು ಜನ ಸತ್ತಾರ? ಎಷ್ಟು ಜನ ಸತ್ತಾರ ನಿಮ್ಮಿಂದ?
ನಾವು ಮಾತಾಡ್ತೀವಿ.
ಎಷ್ಟು ಜನ ಸಾಯ್ತಾರೆ ಗೊತ್ತೈತೆ? ಸ್ವಲ್ಪ ಅರ್ಥ ಐತೆ ನಿಮ್ಗೆ?
ನಾವು ಮಾತಾಡ್ತೀವಿ, ಕೂತು ಮಾತಾಡ್ತೀವಿ.
ಏನ್ ಮಾತಾಡ್ ಕುಂತು ಫೋನ್ ಕೊಡ್ಸಲ್ಲ ನಿಮ್ದು ಏನ್ ರೂಲ್ಸ್?
ನಿನ್ನೆ ಹೋಯ್ತ್ರಿ ನಿಮ್ದು, ನಿನ್ನೆ ಅಷ್ಟು ಮಂದಿ ಕರ್ಸಿದಾಗ ಹೋಯ್ತು ನಮ್ದು.
ಬರಲ್ಲ, ಅಲ್ಲಿ ಮಾತ್ರ ಮಾತಾಡ, ಅದೇನ್ ಹೇಳಿ ಕಳ್ಸು.
ಸರ್, ನೀವೀಗ
ಆಯ್ತು, ಬಗೆಹರಿಸ್ತಾರ, ನಾನು ಕಟ್ಟಲ್ಲ.
ಸಾಲ ತಗೊಂಡ್ರೆ ನೀವು ನಿಮ್ಮ ಹತ್ರ ಯಾರ ಹತ್ರ ಮಾತಾಡ?
ಬ್ಯಾಂಕ್ ಟು ಬ್ಯಾಂಕ್ ಒಂದೇ ಮಾತು ಹೇಳಿದ್ರೆ ಬೆಳಗ್ಗೆ.
ಅಕೌಂಟ್ ನಂಬರ್ ಕೊಡಿ.
ಏ, ಈಗ
ಪಾಸ್ಬುಕ್ ಪಾಸ್ಬುಕ್.
ಆಯ್ತು, ಹಾಕ್ತೀನಿ.
ನಿನ್ನೆ ಏನ್ ಕೊಡ್ತಂದಿದ್ರ ಅಂಬರೀಷನ?
ಅದೆಲ್ಲ ಎಲ್ಲ ಕತೆ ಕಟ್ಟಬೇಡ ನನಗೆ. ಬುಕ್ಕ ಕೊಡ, ಬುಕ್ ಅದು ಕಿರಣ್ ಚೀಟಿ ನನ್ನ ಹತ್ರ ಬೇಡ. ಪಾಸ್ಬುಕ್ ಬೇಕು. ಕಿರಣ್ ಚೀಟಿ ನನ್ನ ಹತ್ರ ಬೇಡ. ಇನ್ನು ಅದು ಇಟ್ಕ, ಅದನ್ನ ಬ್ಯಾಂಕ್ ತಗೊಂಡ್ ನಮ್ಗೆ ನಡೆಯಲ್ಲ ಅದು, ಅದು ನಡೆಯಲ್ಲ. Bank to bank, Bank to bank ಅದು ಅವಾಗ ಇರ್ತದ, ಈಗಿಲ್ಲ.
ಚೀಟಿ ಅದು. receipt ಅದು ಇರೋದು. ಈಗ ಇದೆ.
ಈಗಿಲ್ಲ, ಈಗ ಇಲ್ಲ, ಈಗಿಲ್ಲ, ಈಗ ಕೊಡಕ್ಕಾಗಲ್ಲ.
ಸರ್, ಒಂದು ಕೆಲಸ.
ಇಲ್ಲ ರೀ, ಇಲ್ಲ ಮೇಡಮ್, ಮರದ್ ಯಾವಾಗ ನಿನ್ನೆ ಇರ್ತಾವ, ನಿನ್ನೆ ಎಲ್ಲ ತೆಗೆದ್ರಂದ್ರೆ ನಾನು ತೆಗಿಯಕ್ ನಿಂತ್ಕೊಂಡಿನಿ. ಅದು ಇನ್ನು ಒಂದಕ್ಕೆ ಹೋಗಿ 12 ಆಗುತ್ತೆ ಅಷ್ಟೇ. ಹಾ, ಅದು ನಾನ್ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ತೀನಿ.
ಅಲ್ಲಲ್ಲ, ಆ ಪ್ರಶ್ನೆ ಅಲ್ಲ, ಬನ್ನಿ, ಜಸ್ಟ್ ಒಂದು ಮಾತಾಡೋಣ.
ಬರಲ್ಲ ಮೇಡಮ್, ಮುಗಿತು ನಿನ್ನೆ. ನಿನ್ನೆ ನಾನ್ ಮಾತ್ರ 1 ರೂಪಾಯಿ ಕಟ್ಟಲ್ಲ, ಸಾಧ್ಯ ಇಲ್ಲ ಮಾತು. ಬ್ಯಾಂಕ್ ಟು ಬ್ಯಾಂಕ್ ನೀವು 10 ಜನ ಇಲ್ಲ, 20 ಜನ ಬನ್ನಿ.
ಅಯ್ಯೋ, ಅದನ್ನೇ ಮಾತಾಡೋಣ. ಮಾತಾಡ್ಲಿಕ್ಕೆ ಬಿಡೋಣ. ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತು ಏನದು? ಮಾತಾಡ್ಲಿಕ್ಕೆ ಅವಕಾಶ ಇಲ್ಲದ ಮಾತೇನು? ನಾವೆಲ್ಲ ವ್ಯವಸ್ಥೆಯನ್ನು ಪಡ್ಕೊಂಡು ನಮ್ಮನ್ನು ಈಗ ಡಿಲೀಟ್ ಮಾಡೋದಂದ್ರೆ ಸರಿ, ನಾನು ಹೇಳಿ, ನೀವು ರೆಕಾರ್ಡ್ ಮಾಡಿ, ನಾನು
ಇಲ್ಲ, ಮಾಡಕತ್ತೀನಿ ರೀ, ರೆಕಾರ್ಡ್ ಮಾಡಕತ್ತೀನಿ. ಏ ಇಲ್ಲ, ನಿನ್ನೆ ರಾತ್ರಿ ಟೈಮ್ ಟು ಟೈಮ್ ಇಲ್ಲಾರ ಬಂದಾರ ಅಂದ್ಮೇಲೆ ಆಗೋಯ್ತು ಮಲನ. ನೀನು ಇವಾಗ ಆಗ ಕೊಡ, ಇನ್ನೊಲ್ಲ ಹಾಕೊಡ ಅಣ್ಣ.
ಹೇಳು, ಹೇಳು, ನೀನ್ ಬೇಡ.
ಅಲ್ಲ, ವಿಚಾರ ಹೇಳ್ಬೇಕನ್ನತ್ತ ಹೇಳ್ಬೇಕಾಗತ್ತೆ ಇಲ್ಲ.
ಇದ್ರಾಗ ನೀವು ಇನ್ನೊಲ್ಲ ಹಾಕೊಡ ಮಲನ.
ಹೇಳ್ತೀನಿ, ವಿಡಿಯೋ ಮಾಡ್ಬಿಡ ಅಂತ ಹೇಳಕ್.
ಇಲ್ಲ, ಮಾಡೋಣ.
ವಿಡಿಯೋ ಮಾಡ್ಲಿ ಅವ್ರು.
ವಿಡಿಯೋ ಮಾಡ್ಲಾಗಲ್ಲ, ವಿಡಿಯೋ ಮಾಡೇ ಮಾಡ್ತೀವಿ ನಾವು.
ಮಾಡು, ವಿಡಿಯೋ ಮಾಡು.
ವಿಡಿಯೋ ಮಾಡಿ.
ಹಂಗೆಲ್ಲ ವಿಡಿಯೋ ಮಾಡ್ಲಿ ಅವರು. ಹಂಗೆಲ್ಲ ಮಾತಾಡೋದನ್ನು ಕೇಳ್ಬೇಕಲ್ವಾ? ಅಷ್ಟೇ. ಕೇಳಿದವರು, ಲೋನ್ ಕೇಳಿದವರು ಅವರಲ್ವಾ? ಅವ್ರ ಕಷ್ಟಕ್ಕೆಲ್ಲ ತಗೊಂಡಿದಾರಲ್ಲ, ಈಗ ಮಾತಾಡ್ಲಿಕ್ಕೆ ರೆಡಿ ಇಲ್ಲ.
ಅಕೌಂಟ್ ಕೊಡಂತೀನಿ ನಾನು. ನಮ್ಮ ಮಿಸಸ್.
ಏ, ನಿನ್ನೆ ಕೊಡ್ತಂತ ಹೇಳ್ಯಾರಿಲ್ಲ.
ತಂದಿದೀವಿ ನಾವು.
ಇಲ್ಲ ಇಲ್ಲ, ಮಾತಾಡಕ್ಕೆ ಏನೈತೆ? ಎಲ್ಲಿ ಹೇಳ್ಬೇಕಲ್ಲ, ಅಕೌಂಟ್ ಬೇಕು, ಅಕೌಂಟ್ ಬೇಕು. ಕುಂತ್ ಮಾಡೋ ಏನು ಅವಶ್ಯಕತೆ ಇಲ್ಲ. ನಿನ್ನ ನೈಟ್ ಎಲ್ಲ ಕುಂತ್ಕೊಂಡ ಬರೀ ಅದನ್ನ ಮಾಡಮ್ಮ ಕೆಲಸ, ಮಾಡೋ ಕೆಲಸ.
ಒಳ್ಳೆ ಮಳೆ ಅವ ಮಾತು ಅವಕತ್ತೆ ಏನೈತಿ?
ನಿನಗೆ ಡಿಸ್ಟರ್ಬ್.
ಮಾಡಕ್ ಬರ್ಲಿಲ್ಲ ಇಲ್ಲಿ.
ನೀ ಬರೀ ಅದ ತಿಂತ್ರ ಅಂದ್ರೆ ನನಗೆ ನಡೆಯಲ್ಲ. ನಮ್ಮ 102 ಕೆಲಸ ಇರ್ತಾವ. ಬರೀ ಅದನ್ನ ಮಾಡಮ್ಮ. ಪಾಸ್ಬುಕ್ ಬೇಕು ನನಗೆ.
ಅದನ್ನೇ ಹೇಳ್ತಾರೆ.
ಹಾ, ಪಾಸ್ಬುಕ್ ಕೊಡು. ಕುಂದ್ರಿಸಿ ಮಾತಾಡ್ತಲ್ಲ, ಮತ್ತೇನಂತೆ? ಪಾಸ್ಬುಕ್ ಕೊಡು.
ಅದನ್ನ ಕೇಳ್ಬೇಕಲ್ಲ ನಾನು.
ಪಾಸ್ಬುಕ್ ಏನೇ ಕೊಡು.
ಈಗ ನೀನು ಒಂದು ಅಕೌಂಟ್ ಮಾಡ್ತೀವಿ.
ಈಗ ನಾನು ಎಲ್ಲಿ ದುಡ್ಡು ಎಲ್ಲಿ ಕೊಟ್ಟಿದ್ದೀನಿ ನನಗೆ?
ನೀನು ಬ್ಯಾಂಕಿಂದಾನೇ ಕೊಟ್ಟಿದೀವಲ್ಲಪ್ಪ.
ಕೊಟ್ಟಿದ್ದಾ?
ಬ್ಯಾಂಕಿಂದಾನೇ ಕೊಡ್ತೇವೆ ನಾವು.
ಅಲ್ಲಿ ಅಕೌಂಟ್ ಐತಿ ತಾನೆ? ಅಕೌಂಟ್ ಐತಿ ತಾನೆ? ಬ್ಯಾಂಕಿಂದ ಕೊಟ್ಟು ಅಕೌಂಟ್ ಎಲ್ಲ ಕೊಟ್ಟನ ಅವರು.
ನೀನ್ ಬುದ್ಧಿವಂತ, ನಾನು ಏನ್ ದಡ್ಡ ಅಂತ ಹೇಳ್ತಾ ಇಲ್ಲ. ನಾನು ಹೇಳೋದ್ ಕೇಳು, ನಿನ್ಗೆ ಗೊತ್ತಾಯ್ತಲ್ಲ.
ನಾವು ವ್ಯವಹಾರವನ್ನು ನಿಂತ್ಕೊಂಡು ರೋಡಲ್ಲಿ ಇಟ್ಟು ಮಾಡ್ತೀವಿ.
ರೋಡಲ್ಲೇ ಮಾತಾಡ್ಬೇಕು.
ಗುಂಪಿನ ವ್ಯವಹಾರ ರೋಡಲ್ಲಿ ಮಾಡಿ.
ರೋಡಲ್ಲೇ ಮಾಡ್ಬೇಕು.
ಸಾಲಲ್ಲಿ ಸಾಲ
ನೀವು ಮಾಡ್ಬೇಕಲ್ಲ, ನೀವು ನಮ್ಮನ್ನು ರೋಡಲ್ಲಿ ವ್ಯವಹಾರ ಮಾಡಿ. ಲೋನ್ ಕೇಳಿದವರು ನೀವಲ್ವಾ? ತಗೊಂಡವರು ನೀವಲ್ವಾ?
ರೋಡಲ್ಲಿ
ಆವಾಗೆಲ್ಲ ನೀವು ಕೂರಿಸಿ ವ್ಯವಹಾರ ಮಾಡಿದಿರಲ್ಲ, ಈಗ ರೋಡಲ್ಲಿ ವ್ಯವಹಾರ ಅಂತ
ರೋಡಲ್ಲೇ ವ್ಯವಹಾರ, ರೋಡಲ್ಲೇ ವ್ಯವಹಾರ, ಮನೇಲಿಲ್ಲ. ಕುಂದಿಸಿ ಎಲ್ಲ ಮರದ ಕೊಟ್ಟು ಮಾತಾಡಿ.
ಯಾಕಂದ್ರೆ ನೀವು ಸಾಲ ತಗೊಂಡವರು ನೀವಲ್ವಾ?
ಸಾಯಂಕಾಲ ತನಕ ಕುಂದಿಸ್ತೀನಿ ಆತಗ. ಮರದ 15 ಮಂದಿ ಸ್ಟಾಫ್ ಕರ್ಸಿ ಮರ ತೆಗ್ದಾನ.
ಅಲ್ಲಪ್ಪ, ನಿಮಗೆ ಸಾಲ ಕೊಡ್ಲಿಕ್ಕೆ ನಾನೇ ಬಂದದಲ್ಲ.
ಇನ್ನೇನಕ್ಕೆ ನಾನು
ಸಾಲ ಕೊಡುವಾಗ ಈಗ ನಿಮ್ಮನ್ನು ಮಾತಾಡಿಸಿಗೆ ಬಂದಾಗ ನೀವು ನಮ್ಮನ್ನು ರೋಡಲ್ಲಿ ನಿಲ್ಲಿಸಿದ್ರಿ ಅಂದ್ರೆ ಅರ್ಥ ಏನಿದೆ?
ಸಾಲ ಕೊಟ್ರಿ ನಾವು. ರೋಡಲ್ಲೇ ನಿನ್ನೆ ಅವ್ರು ಚಾನ್ಸ್ ಕಳ್ಕಂದ್ರ ಅವರು. ಆ ದಿನೊಬ್ಬ ಅವ್ರಿಬ್ಬರದ್ದು ನಿಮ್ ಕರ್ಸಿದ್ರ ನಾನು ಮರದ ಕೊಡ್ತಿದ್ದೆ. ಅವ್ರನ್ನ ಬಿಟ್ಟು 15 ಮಂದಿ ಸ್ಟಾಫ್
ಅಲ್ಲ, ಇದು ನಿಮ್ಗೆ ವಿಷಯ ನಿಮ್ಗೆ ಹೆಂಗಂದ್ರೆ ವಿಡಿಯೋ ಮಾಡಿ ಹಾಕಿದ್ರೆ ಎಲ್ಲ ಸಮಸ್ಯೆಗಳು ಬಗೆಹರ್ತಾವ.
ಅದು ಬಗೆಹರ್ಲಿ ಬಿಡ್ಲಿ ರೀ.
ಅಂದ್ರೆ ಹಾಕಿ. ಇನ್ನ ಬೇಕಾದ್ರೆ ಒಂದು 10 ವಿಡಿಯೋ ಮಾಡ್ಕೊಳ್ಳಿ.
ಬಿಡುತ್ತೋ ನಮಗೆ ಗೊತ್ತಿಲ್ಲ.
ಸಮಸ್ಯೆ ಇದು ತಪ್ಪು ಅಂದ್ರೆ ನಿಮ್ ತಪ್ಪಿದ್ರು ವಿಡಿಯೋ ಮಾಡ್ತೀರಾ?
ನೀವು ಬಗೆಹರ್ಲಿ
ಅದು ಇದನ್ನ
ಸಾಲ ತಗೊಂಡು ನೀವು ಕಟ್ಲಿಲ್ಲ ಅಂದ್ರೆ ವಿಡಿಯೋ ಮಾಡ್ತೀರಾ?
ನಾವು ಕಟ್ತೀವಿ, ಬ್ಯಾಂಕ್ ಥ್ರೂ ಅಕೌಂಟ್ ಕೊಡಪ್ಪ ಅಂತ ಹೇಳ್ತಾ ಇದೀವಿ.
ಅದೇ ಸರ್,
ಕೊಡ್ತೀವಿ ಅಂತಾನೆ ಹೇಳ್ತಾ ಇಲ್ಲಿ ದಾರಿಯಲ್ಲಿ ಕುಂತ್ಕೊಂಡು ಮಾತಾಡ್ತೀರಾ?
ಕೊಡಿ, ಅಕೌಂಟ್ ದಾರಿಯಲ್ಲೇ ಕೊಡಿ, ದಾರಿಯಲ್ಲೇ ಕೊಡಿ.
ಹಾ? ಎಂತ ದಾರಿಯಲ್ಲಿ ಕೊಡೋದು?
ದಾರಿಯಲ್ಲೇ ಕೊಡು.
ದಾರಿಯಲ್ಲಿ ಸಾಲ ಕೊಡ್ಲಿಲ್ಲಲ್ಲ.
ಏ, ದಾರಿಯಲ್ಲೇ ಕೊಡಿ. ಅದು ಮುಗೀತದ, ನೀವು ಕಳ್ಕಂದ್ರಿ.
ಅದು ಯಾರು ಕಳ್ಕೊಂಡಿದ್ದಾರೆ?
ನಿನ್ನೆ ಕಳ್ಕಂದ್ರಿ.
ನೀವೇ ಕಳೀತಾ ಇದೀರಿ ನಮ್ದು.
ಯಾರು ಕಳ್ಕೊಂಡ್ರಿ?
ನಿನ್ನೆ ಟೈಮ್ ಇಲ್ಲ, ಟೈಮ್ ಬಂದ ಕಳ್ಕಂದ್ರಿ ನೀವು.
ನೀವೇ ಬಂದಿದ್ರಾ?
ನಿನ್ನೆ ನಾನು ನಿಮ್ಗೆ ಹೇಳೋಗಿದ್ದೀನಿಲ್ಲ, ಕಟ್ತೀನಿ ರೀ. ನೀವು ಹೇಳೋಗಿದ್ದು ಇಲ್ಲ ನಿಮ್ಗೆ. ಹಾ? ಒಳ್ಳೆ ಮಳೆ ಅದೇ ಮಾತು ಹಿಡಿದ್ರೆ
ಮಾತಾಡ್ತಾ ಇಲ್ಲ, ನೀವೇ ಮಾತಾಡಿಸ್ತಾ ಇರೋದು.
ನಿನ್ನೆ ನೀವು ಜಗಳ ಮಾಡಕ್ ಕರ್ಸಿದಂಗ ಆಯ್ತು ಅಷ್ಟ್ ಮಂದಿನ ನೀವು. ಅಷ್ಟ್ ಮಂದಿ ಎದಕ್ ಕರ್ಸದ ಅನ್ವಯ್ತ ನಿಮ್ದು?
ಒಬ್ರ ಹತ್ರ ಇಬ್ರು ಬರ್ತಾರ, 15 ಜನ ಬರ್ತಾರ, 15 ಜನ ಬರ್ತಾರ. ನೀವು ಎಷ್ಟು ರೌಡಿಸಂ ಮಾಡ್ತಾರ ನಮ್ಗೆ ಗೊತ್ತೈತೆ. ಎಲ್ಲ ನಾವು ನೋಡಕ್ ಹಚ್ಚಿದ್ವಿ.
ರೌಡಿಸಂ ಮಾಡಿಲ್ಲ, ಮಾತಾಡಕಂತ ಬಂದಿರೋದು.
ಲೈವ್ ನೋಡಕ್ ಹಚ್ಚಿದ್ವಿ ನಾವು.
ರೌಡಿಸಂ.
ಈಗ ಅದು ಹಂಗಾಯ್ತು ನೀವು ನಿನ್ನೆ ಕರ್ಸಿದ್ದು.
ಗೊತ್ತಾಯ್ತು ನೀವು ಎಷ್ಟು ಮಟ್ಟಿಗೆ ಇದೀರ ನಮ್ಮದು. ಮಾಡಿ ನೀವು ಬಂದಷ್ಟೇ ಓಕೆ, ನಮ್ಗೆ ಒಳ್ಳೇದು. ನೀವು 15 ಜನ ಬಂದ್ರೆ ಒಳ್ಳೇದು.
ನಮ್ಮೊಟ್ಟಿಗೆ 10 ವರ್ಷದಿಂದ ಮೆಂಬರ್ ಆಗಿದ್ದೀರಿ.
ನಾವು ಅದು
10 ವರ್ಷದಿಂದ ಮೆಂಬರ್ ಅಲ್ಲಲ್ಲ, 10 ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಿ.
ನೀವು ಮಾಡಿದ್ರೆ ನಮ್ಗೆ ಬಾಯಿ ಖುಷಿ ನೀವು 15 ಜನ ಬಂದಿದ್ದೆ ನಮ್ಗೆ ಬಹಳ
ಅಲ್ಲಲ್ಲ, 10 ವರ್ಷದಿಂದ ನೀವು ಮೆಂಬರ್ ಆಗಿದ್ದೀರಾ. ನಿಮ್ಮ ಸಮಸ್ಯೆಗೆ ಬೇರೆ ಅವಕಾಶ ಇಲ್ಲ.
ನಾವು 1 ರೂಪಾಯಿ ಕಟ್ಟಲ್ಲ.
ಅಲ್ಲಲ್ಲ, ಈಗ ನಿಮ್ಗೆ ಆದ್ರೆ ನಮ್ದನ್ನು ಸ್ವಲ್ಪ ಕೇಳಬೇಕಲ್ಲ ನೀವು.
ಕೇಳಿದ್ರಿ ಎಲ್ಲ.
ಏನಂತ ಹೇಳಿದ್ರಿ?
ರಕ್ತ ಬರೋದಂತ ಬರುತ್ತೆ.
ಏನು ಕೇಳಿದಿರಿ?
ಆಗಲ್ಲ.
ನೀನ್ ಮಾಡಪ್ಪ, ಹಂಗೆ ವಿಡಿಯೋ ಮಾಡ್ತಾ ಇರು. ಯಾಕಂದ್ರೆ ನ್ಯಾಯ ಧರ್ಮ ಎಲ್ಲರಿಗೂ ಗೊತ್ತಿರುತ್ತೆ.
ನಾವು ಕರ್ಮಕ್ಕೆ ಇದೀವಿ, ಧರ್ಮಕ್ಕೆ ಇದೀವಿ.
ಮಲ್ಲಿಕಾರ್ಜುನ, ನೀನ್ ಮಾಡ ಆಯ್ತಾ? ಹಾ, ಬೇಕಾದ್ರೆ ನಂದು ಅಡ್ರೆಸ್ ಕೂಡ ಕೊಡ್ತೇನೆ.
ಕೊಡು ಕೊಡು ಕೊಡು, ಅಡ್ರೆಸ್ ಎಲ್ಲ ಎಲ್ಲ ಬರ್ತದೆ, ನೀನು ಹೇಳಬೇಕಲ್ಲ.
ಏನಂತ ಅಂದ್ರೆ ನಿನ್ಗೊಂದೇನ ಫೋನ್ ಇರೋದ, ನಮಗಿಲ್ವಾ?
ಮಾಡ್ಕೊಳ್ಳಿ ಅಲ್ಲ, ನಾನು ಬ್ಯಾಡ ಅಂತ ಹೇಳಿ ಮಾಡ್ಕೊಳ್ಳಿ.
ನಿಮ್ಮ ಸ್ಟಾಫ್ಗಳಿಗೆ, ನಿಮ್ಮ ಸ್ಟಾಫ್ಗಳಿಗೆ ಕೊಡು, ವಿಡಿಯೋ ಮಾಡಂತ ಹೇಳು. ನೀನ್ ಯಾರು ಬೇಡ ಅಂದಾರ?
ನಿನ್ನ ನಾವು ಜನರಿಗೆ ಒಳ್ಳೇದಾಗ್ಲಿ ಅಂತಂದೇಳಿ ಮಾಡಿದ್ದು.
ನಿನ್ನ ಸ್ಟಾಫ್ ಮಾಡಿ, ನಿನ್ ಫೋನ್ ಇರ್ಬೋದು, ಬೇಡ ನಮ್ಗೆ ನಾವು ಮಾಡ್ತೀವಿ.
ನಿನಗೆ ಬೇಕಂತಂದೇಳಿ ಸಾಲ
ಹಂಗ ಒಳ್ಳೇದಾಗಿದ್ರೆ ಇಷ್ಟೊತ್ತಿ ತಂದು ಕೊಡ್ತಿದ್ರಿ ನೀವು.
ನಿಂದು ಐಫೋನ್ ಇಟ್ಕೊಂಡ್ ಮಾಡ ಆಯ್ತಾ?
ನೀವು ಹಂಗ್ ಮಾಡಿದ್ರೆ ಇಷ್ಟೊತ್ತಿ ತಂದು ಕೊಡ್ತಿದ್ರಿ. ಇಷ್ಟೇ ಯಾಕೆ ಸುತ್ತಿ ಬಳಸಿ ಸುತ್ತಿ ಬಳಸಿ ಒಳ್ಳೆ ಮಾತಾಡಕ್ ಬರ್ತಿದ್ರಿ?
ಮಸಿ ಕರಿ, ನೀವು ಫೋನ್ ಮಾಡಿ.